ನಮಸ್ಕಾರ ಸ್ನೇಹಿತರೆ, ನೋಡಿ ಇದು ನಮ್ಮ ತೋಟದ ಪಕ್ಕದ ಜಾಗ ಇದು. ಬೇಸಿಗೆ ಆಗಿರೋದ್ರಿಂದ ಮಳೆ ಇಲ್ಲ, ಅಂದರೆ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಇವತ್ತು. ನೋಡಿ ಈ ಅದ್ರದ್ದು ಪೊಸಿಷನ್ ಈ ಥರ ಇದೆ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಇದು ಇದು ನನ್ನ ತೋಟ. ಇದು ಈ ಬೇಸಿಗೆಯಲ್ಲಿ ಹೊರಗಡೆ ಅಂದರೆ ನೀರಿಲ್ದಿರೋದ್ರಿಂದ ಯಾವ ರೀತಿ ಇದೆ, ನನ್ನ ತೋಟದಲ್ಲಿ ವಾತಾವರಣ ಯಾವ ಥರ ಇದೆ ಅಂತ ಬಂದು ತೋರಿಸ್ತೀನಿ. ಇದು ನನ್ನ ತೋಟ ಒಳಗಡೆ. ಅಂದರೆ ನಾವು ಉಳುಮೆ ಮಾಡದೆ ಜೀರೋ ಕಲ್ಟಿವೇಷನಲ್ಲಿ ಈ ಕಳೆನ ನಿಯಂತ್ರಣ ಮಾಡದಿರೋ ಬೇಸಿಗೆಯಲ್ಲಿ ಹಾಗೇ ಮಡ್ಕೊಂಡ್ರೆ ಎಷ್ಟು ಹಸಿರಾಗಿರುತ್ತೆ ಅನ್ನೋದಕ್ಕೊಂದು ಉದಾಹರಣೆ. ಯಾವುದೇ ಗಿಡಗಳಿಗೆ ತೊಂದರೆ ಆಗಲಿಲ್ಲ, ಫುಲ್ ಹೆಲ್ತಿಯಾಗಿದೆ. ನೀವು ಇಲ್ಲೆಲ್ಲ ನೋಡ್ಬೋದು. ನೋಡಿ ಇಲ್ಲೊಂದು ಹಲಸಿನ ಮರ ಇದೆ, ಅದರ ಪೊಸಿಷನ್ ನೋಡಿ ಎಷ್ಟು ಆರೋಗ್ಯವಾಗಿದೆ ಗಿಡ ಅಂತ. ಇಲ್ಲಿ ಕೆಳಗಡೆ ಫುಲ್ಲು ಪಾರ್ಕ್ ಥರ ಇದೆ, ಅಂದರೆ ಹುಲ್ಲೇ ತೆಗೆದಿಲ್ಲ ನಾನು, ಅಂದರೆ ಕಳೆ ನಿಯಂತ್ರಣ ಮಾಡಲಿಲ್ಲ. ನೋಡಿ ಅಡಿಕೆ, ಅಂದರೆ ನಾವು ಬೇಸಿಗೆಯಲ್ಲಿ ಭೂಮಿನ ಉಳುಮೆ ಮಾಡಬಾರ್ದು, ಸಾಧ್ಯವಾದಷ್ಟು ಕಳೆ ತೆಗಿಯೋಕೆ ಹೋಗ್ಬಾರ್ದು. ನೀರು ಇದ್ದರೆ ನೀರು ಕೊಡಿ, ಇಲ್ವ ಕಡಿಮೆ ಇದ್ರೂ ಅದು ಎವಾಪ್ರೇಟ್ ಆಗೋದಿಲ್ಲ ನೀರು, ಭೂಮಿ ಕಾಯೋದಿಲ್ಲ. ಭೂಮಿಗೆ ಬಿಸಿಲು ಬೀಳಲಿಲ್ಲ ಅಂದರೆ ಗಿಡಗಳೆಲ್ಲ ಹೆಲ್ತಿಯಾಗಿರ್ತವೆ. ಆ್ಯಕ್ಚುಲಿ ಈಗ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಸುಡು ಬಿಸಿಲು. ಆಮೇಲೆ ಮುಖ್ಯವಾಗಿ ನಾನು ಇದರಲ್ಲಿ ಜೀರೋ ಇನ್ವೆಸ್ಟ್ ಅಂದರೆ ಖರ್ಚು ಜಾಸ್ತಿ ಮಾಡ್ತಾಯಿಲ್ಲ. ಏನಂದರೆ ಉಳುಮೆ ಇಲ್ಲ, ಹೊರಗಡೆಯಿಂದ ಗೊಬ್ಬರ ತಂದಾಕ್ತಾ ಇಲ್ಲ, ಆಮೇಲೆ ಲೇಬರ್ ಮಾಡ್ಕೊಂಡಿಲ್ಲ. ನನ್ನ ಇಡೀ ತೋಟಕ್ಕೆ ನಾನೊಬ್ಬನೇ ಕೆಲಸ ಮಾಡ್ತಾ ಇರೋದು. ಅಂದರೆ ಬರೀ ಇದೊಂದಕ್ಕೆ ನಿಂತಿಲ್ಲ ನಾನು, ನನ್ನದೇ ಆದ ಬೇರೆ ಒಂದು ಕೆಲಸನೂ ಇದೆ ಹೊರಗಡೆ. ಆ ಕೆಲಸ ಮಾಡ್ಕೊಂಬಂದು ಒಂದು ಮೂರು ಅವರ್ ಎರಡು ಅವರ್ ಈ ಈ ತೋಟಕ್ಕಾಗಿ ನಾನು ಸ್ಪೆಂಡ್ ಮಾಡ್ತಾಯಿದ್ದೀನಿ. ಅಂದರೆ ಇದರಲ್ಲಿ ನನಗೆ ಲೇಬರ್ದು ಕಾಸ್ಟು ಉಳೀತು, ಉಳುಮೆ ಕಾಸ್ಟು ಉಳೀತದೆ, ಆಮೇಲೆ ಗೊಬ್ಬರಗಳು ಹೊರಗಡೆಯಿಂದ ಗೊಬ್ಬರ ತಂದಾಕ್ತಾಯಿಲ್ಲ. ಈ ರೀತಿ ಖರ್ಚು ತುಂಬ ಕಮ್ಮಿ ಮಾಡ್ಕೊಂಡಿದ್ದೀನಿ. ಅದೇ ಖರ್ಚು ಈಗಂತೂ ಒಂದು ವರ್ಷದಿಂದ ಈಚೆ ಯಾವ ಮಟ್ಟಕ್ಕೆ ಮಾಡ್ಕೊಂಡಿದ್ದೇನೆ ಅಂದರೆ ಝೀರೋ ಪರ್ಸೆಂಟ್, ಅಂದರೆ ಒಂದು ರೂಪಾಯಿ ಖರ್ಚು ಮಾಡ್ತಾಯಿಲ್ಲ. ಬರೀ ಜೀವಾಮೃತ, ಹಸುಗಳು ಹಸುಗಳಿರೋದ್ರಿಂದ ಪ್ರತಿ ಒಂದು ಹತ್ತು ಹದಿನೈದು ದಿನಕ್ಕೊಮ್ಮೆ ಜೀವಾಮೃತ ಕೊಡ್ತಾಯಿದ್ದೀನಿ. ಖರ್ಚು ತುಂಬ ಕಡಿಮೆ ಮಾಡ್ಕೊಂಡಿದ್ದೀನಿ. ಅಂದರೆ ಮ್ಯಾಕ್ಸಿಮಮ್ ರೈತ ಒಂದು ಎರಡು ರೂಪಾಯಿ ನೋಡಬೇಕಂದ್ರೆ, ಅಂದರೆ ಲಾಭದಲ್ಲಿರಬೇಕಂದ್ರೆ ನಷ್ಟನ ಅನುಭವಿಸ್ಬಾರ್ದು. ಅಂದರೆ ಲಾಭ ನೆಕ್ಸ್ಟು, ನಷ್ಟ ಅವನಿಗೆ ನಷ್ಟ ಆಗಬಾರ್ದು ಅನ್ನಂಗಿದ್ರೆ ಖರ್ಚನ್ನ ತುಂಬ ಕಮ್ಮಿ ಮಾಡ್ಕೊಬೇಕು ಮ್ಯಾಕ್ಸಿಮಮ್. ಆ ಖರ್ಚು ಕಮ್ಮಿ ಮಾಡ್ಕೊಂಡಿದ್ದಾಗ ಅವನಿಗೆ ಯಾವುದೇ ರೀತಿ ಹೊರೆ ಆಗೋದಿಲ್ಲ ರೈತನಿಗೆ ಅನ್ನೋದೊಂದು ನನ್ನ ಭಾವನೆ. ಅಂದರೆ ಈ ಮಾತು ಬರೀ ಅಡಿಕೆ ತೋಟ ಸಾಕು ನನಗೆ, ಒಳಗಡೆ ಉಪಬೆಳೆ ಏನು ಬೇಡ ಅನ್ನೋರಿಗೆ ಅನ್ವಯಿಸುತ್ತೆ. ಕೆಲವು ಸಾಂಪ್ರದಾಯಿಕ ಕೃಷಿಕರು ಅಡಿಕೆ ತೋಟದ ಒಳಗಡೆ ಹೂವು, ಸೊಪ್ಪು, ತರಕಾರಿ ಇವೆಲ್ಲ ಬೆಳೀತಾರೆ. ಅಂಥವರೆಲ್ಲನೂ ಕಾಲ ಕಾಲಕ್ಕೂ ಉಳು ಉಳುಮೆ ಮಾಡಿಕೊಂಡು ಒಳಗಡೆ ಉಪಬೆಳೆಯಲ್ಲಿ ಮ ಬೆಳೆಯಲೇಬೇಕಾಗುತ್ತೆ. ಬರೀ ಕಳೆ ಮಾಡಿಕೊಂಡ್ರೆ ಬೆಳೆ ಬರೋದಿಲ್ಲ. ಈ ಬರೀ ಅಡಿಕೆನೇ ಅಂದಾಗ ನಮ್ಮ ಕಳೆ ಏನು ಅಡಿಕೆ ಗಿಡಕ್ಕೆ ಏನು ತೊಂದರೆ ಮಾಡೋದಿಲ್ಲ. ನೀವೇ ನೋಡ್ತಾ ಇದ್ದೀರ, ನನ್ನ ಮೂರು ಮೂರು ಕಾಲು ವರ್ಷ, ಇನ್ನು ಮೂರುವರೆ ವರ್ಷನೇ ಆಗಲಿಲ್ಲ ಅಡಿಕೆ ತೋಟ ಚೆನ್ನಾಗೇ ಬಂದಿದೆ.
ಇದು ಅಡಿಕೆ ಕುಯ್ಲ್ ಟೈಮಲ್ಲಿ ಹೇಗಪ್ಪ ಇಷ್ಟೊಂದು ಕಳೆ ಇದ್ದರೆ ಅನ್ನೋ ಒಂದು ಭಾವನೆ ಇತ್ತಂದರೆ, ಕುಯ್ಲಿಗೆ ಮುಂಚೆ ಒಂದು ಹದಿನೈದು ದಿನದಲ್ಲಿ ನಾವೆಲ್ಲ ಬ್ರಷ್ ಕಟ್ರಲ್ಲಿ ಹುಲ್ಲು ಹೊಡೆದು ನೀಟಾಗಿ ತೋಟ ಎಲ್ಲ ಶುದ್ಧಿ ಮಾಡ್ಕೊಬೋದು. ಅವಾಗಲೇ ಉಳುಮೆ ಮಾಡಲೇಬೇಕಂತೇನಿಲ್ಲ. ಆಮೇಲೆ ಈ ಉಳುಮೆ ಮಾಡಬಾರ್ದು ಅನ್ನೋದು ಎಲ್ಲ ಜಮೀನುಗಳಿಗೂ ಅನ್ವಯಿಸೋದಿಲ್ಲ. ನೋಡಿ, ನನ್ನ ಮಣ್ಣಿನ ಗುಣಧರ್ಮ ಈ ಥರ ಇದೆ ನೋಡಿ, ಈ ರೀತಿ ಇದೆ. ಇದಕ್ಕೆ ನಾವು ಉಳುಮೆ ಮಾಡಲಿಲ್ಲ ಅಂದ್ರೂ ಕಲ್ಲು ಮಿಶ್ರಿತಕ್ಕ ಒಂದು ಜರುಗು ಮಣ್ಣಾಗಿರೋದ್ರಿಂದ ಒಂದು ಆಮ್ಲಜನಕ ಸಪ್ಲೈ ಬೇರುಗಳಿಗೆಲ್ಲ ಚೆನ್ನಾಗಾಗುತ್ತೆ. ಆಮೇಲೆ ಆಲ್ರೆಡಿ ಎಲ್ಲ ಕಡೆ ಟ್ರೆಂಚ್ ಹೊಡ್ಸಿದ್ದೀನಿ. ಇದೇನು ನಮ್ಗೆ ಭೂಮಿಯನ್ನು ಬಿಗಿ ಹಿಡಿತಲ್ಲ, ಬೇರುಗಳಿಗೇನು ಉಸಿರಾಟಕ್ಕೆ ತೊಂದರೆ ಆಗ್ತಾಯಿಲ್ಲ. ಅದು ಅವ್ರವ್ರಿಗೆ ಮಣ್ಣಿನ ಗುಣಧರ್ಮದ ಮೇಲೆ ಅನ್ವಯಿಸುತ್ತೆ, ಎಲ್ರಿಗೂ ಇದು ಅನ್ವಯಿಸೋದಿಲ್ಲ. ಆಗಲೇ ನೋಡಿದ್ದು ನಮ್ಮ ತೋಟದ ಮುಂದ್ಗಡೆ ಗೇಟ್ ಹತ್ರ. ಈಗ ಅದೇ ನಮ್ಮ ತೋಟದ ಹಿಂದ್ಗಡೆ ನೋಡಿ ಭೂಮಿ ಹೇಗಿದೆ ಅಂತ ಜಮೀನು ನೋಡಿ. ಇದು ನಮ್ಮ ತೋ ಇದು ನಮ್ಮ ತೋಟದ ಹಿಂದ್ಗಡೆ ಫುಲ್ಲು ಒಣಗೋಗಿದೆ.